ಸ್ನೇಹಿತರೇ ನಮಸ್ಕಾರ. pro kabaddi ಯ 6 ಆವೃತ್ತಿಗಳಲ್ಲಿ ವಿನ್ನರ್ ಯಾರು, ರನ್ನರ್ ಯಾರು ಎಂಬುದನ್ನು ನಮ್ಮ ಸುದ್ದಿ ಸಂಚಾರ ಚಾನೆಲ್ ಪ್ರಸಾರ ಮಾಡ್ತಾ ಇದೆ. ತಾವು ಮಾತ್ರ ಕೊನೆಯವರೆಗೂ ನೋಡಿ. ಮಿತ್ರರೇ, ಕಬಡ್ಡಿಯ ಪ್ರಥಮ ಆವೃತ್ತಿಯು 26 ಜುಲೈ 2014ರಿಂದ 31 ಆಗಸ್ಟ್ವರೆಗೆ ಜರುಗಿತು. ಈ ಒಂದು ಆವೃತ್ತಿಯಲ್ಲಿ ಫೈನಲ್ ಪ್ರವೇಶಿಸಿದ ಯುಮುಂಬಾ ಹಾಗೂ ಜೈಪುರ್ ಪಿಂಕ್ ನಡುವೆ ಫೈನಲ್ ಪಂದ್ಯ ಜರುಗಿತು. ಯುಮುಂಬಾ 11 ಅಂಕಗಳ ಅಂತರದಿಂದ ಜೈಪುರ್ ತಂಡಕ್ಕೆ ಶರಣಾಗುವುದರ ಜೊತೆ ಜೈಪುರ್ ಪ್ರಥಮ ಕಬಡ್ಡಿ ವಿಜೇತರಾಗಿ ಪಟ್ಟಧರಿಸಿದರು. ಸೀಸನ್ 2 18 ಜುಲೈ 2015ರಿಂದ 23 ಆಗಸ್ಟ್ 2015ರವರೆಗೆ ಜರುಗಿತು. ಈ ಒಂದು ಫೈನಲ್ ಪಂದ್ಯದಲ್ಲಿ ಯುಮುಂಬಾ ಹಾಗೂ ಬೆಂಗಳೂರು ಬುಲ್ಸ್ ನಡುವೆ ನಡೆದ ಫೈನಲ್ ಪಂದ್ಯದಲ್ಲಿ 36-30 ಯುಮುಂಬಾ 6 ಅಂಕಗಳ ಮುನ್ನಡೆ ಸಾಧಿಸಿ ಜಯ ಸಾಧಿಸಿತು. ಸೀಸನ್ 3 ಜನವರಿ 2016. ಸೀಸನ್ 3ರ ಫೈನಲ್ ಪಂದ್ಯವು ಎರಡನೇ ಆವೃತ್ತಿಯಲ್ಲಿ ಚಾಂಪಿಯನ್ ಪಟ್ಟ ಧರಿಸಿ ಮೆರೆದಿರುವ ಯುಮುಂಬಾ ತಂಡ ಹಾಗೂ ಪಟ್ನಾ ಪೈರೇಟ್ಸ್ ತಂಡಗಳ ನಡುವೆ ಬಹು ರೋಚಕ ರೀತಿಯಲ್ಲಿ ಪಂದ್ಯ ಮುಗಿಯುವವರೆಗೂ ಯಾರೂ ಊಹಿಸದಂತೆ ಯುಮುಂಬಾ ತಂಡಕ್ಕೆ 3 ಅಂಕಗಳ 31-28 ಅಂತರದಲ್ಲಿ ಪಟ್ನಾ ಪೈರೇಟ್ಸ್ ಜಯ ಸಾಧಿಸಿತು. ಸೀಸನ್ 4 ಜನವರಿ 25, 2016ರಿಂದ ಜುಲೈ 31, 2016ರವರೆಗೆ ಜರುಗಿತು. ಮಿತ್ರರೇ, ಈ ಪ್ರೋ ಕಬಡ್ಡಿಯಲ್ಲಿ ಎಲ್ಲ ತಂಡಗಳು ಗಮನಿಸಿದರೆ ಪಟ್ನಾ ಪೈರೇಟ್ಸ್ ತಂಡವು ಬಹು ಯೋಜನೆಯ ಜೊತೆ ಆಟವಾಡಿ ಎದುರಾಳಿಯ ಲೆಕ್ಕಾಚಾರ ಬುಡಮೇಲು ಮಾಡುವ ಶಕ್ತಿ ತಂಡದವರಲ್ಲಿತ್ತು. ಪಟ್ನಾ ಪೈರೇಟ್ಸ್ ತಂಡವು ಪುನಃ ಫೈನಲ್ ಹಂತ ಪ್ರವೇಶಿಸಿ ಎದುರಾಳಿಗಳಾದ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಜೊತೆ ನಡೆದ ಹಣಾಹಣಿಯಲ್ಲಿ 37-29 8 ಅಂಕಗಳ ಮುನ್ನಡೆ ಸಾಧಿಸಿ ವಿಜಯ ಕಿರೀಟ ತನ್ನದಾಗಿಸಿಕೊಂಡರು. ಸೀಸನ್ 5 2017ರಲ್ಲಿ ಪಟ್ನಾ ಪೈರೇಟ್ಸ್ ಹಾಗೂ ಗುಜರಾತ್ ಫಾರ್ಚೂನ್ ಜೈಂಟ್ಸ್ ವಿರುದ್ಧ ಫೈನಲ್ ಪಂದ್ಯ ಜರುಗಿತು. ಸ್ನೇಹಿತರೆ, ನಿರಂತರ ಗೆಲುವು ಅಷ್ಟೊಂದು ಸುಲಭದ ಮಾತಲ್ಲ. ಕಠಿಣ ಶ್ರಮ, ಒಗ್ಗಟ್ಟು, ಯೋಜನೆಯು ಅತಿ ಅವಶ್ಯ. ಬಿಟ್ಟು ಬಿಡದೆ 3 ಬಾರಿ ನಿರಂತರವಾಗಿ ಕ್ರಿಕೆಟ್ ಜಗತ್ತಿನಲ್ಲಿ ಆಸ್ಟ್ರೇಲಿಯಾ ದೇಶದ ತಂಡದವರು ವಿಶ್ವಕಪ್ ಗೆದ್ದಿದ್ದು ಇತಿಹಾಸ ದಾಖಲೆ. ಅದೇ ದಾರಿಯಲ್ಲಿ ಹೆಜ್ಜೆ ಹಾಕಿದ ಪ್ರೋ ಕಬಡ್ಡಿಯಲ್ಲಿ ಪಟ್ನಾ ಪೈರೇಟ್ಸ್ ತಂಡವು ಸೀಸನ್ 3, 4, 5ರಲ್ಲಿ ಗೆಲುವು ಸಾಧಿಸುವುದರ ಜೊತೆಗೆ ಕಬಡ್ಡಿ ಇತಿಹಾಸದಲ್ಲಿ ಸುವರ್ಣಾಕ್ಷರದಿಂದ ಬರೆಯಲಾಗಿದೆ. ಫೈನಲ್ ಪಂದ್ಯವು ಪ್ರಾರಂಭದಿಂದಲೂ ಪಟ್ನಾ ಪೈರೇಟ್ಸ್ ಕಡೆ ಒಲುವುದರ ಜೊತೆ 55-38 ಅಂದರೆ 17 ಅಂಕಗಳ ಅಂತರದಿಂದ ಜಯ ಸಾಧಿಸಿತು. ಸೀಸನ್ 6 ಅಕ್ಟೋಬರ್ 7, 2018ರಿಂದ ಜನವರಿ 5, 2019ರವರೆಗೆ ನಡೆಯಿತು. ಮಿತ್ರರೇ, pro kabaddi ಯ 6ನೇ ಆವೃತ್ತಿಯಲ್ಲಿ ಹಿಂದಿನ ರನ್ನರ್ ಅಪ್ ಆಗಿರುವ ಗುಜರಾತ್ ಫಾರ್ಚೂನ್ ಜೈಂಟ್ಸ್ ಹಾಗೂ ಬೆಂಗಳೂರು ಬುಲ್ಸ್ ನಡುವೆ ಫೈನಲ್ ಪಂದ್ಯ ಜರುಗಿತು. ಈ ಫೈನಲ್ ಪಂದ್ಯದಲ್ಲಿ ಬೆಂಗಳೂರು ಬುಲ್ಸ್ ತಂಡದವರು 5 ಅಂಕಗಳಿಂದ ಜಯ ಸಾಧಿಸಿ ಕರ್ನಾಟಕದ ಕೀರ್ತಿ ಎತ್ತಿ ಹಿಡಿದಿದ್ದಾರೆ. ಈ ನಮ್ಮ ಮಾಹಿತಿ ಹಾಗೂ ವಿಡಿಯೋ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.